ಯಾವ್ರಪ್ಪ? ಮಲ್ಕಂದಿನ್ನಿ.
ಮರ್ಕಂದಿನ್ನಿ.
ಮರ್ಗಮ್ದಿನ್ನಿ. ಇಲ್ಲಿ ಎಲ್ಲಿ ಯಾರು ಯಾರು ಹೊಲ್ದಾಗ್ಯದ?
ಹುಲ್ಗಪ್ಪ ಏನು ಹುಸೇನ್ ಹೊಲ ಏನಂತಾರೆ.
ಹಾಂ ಹಾಂ, ಎಲ್ಲ ನಿಂಬೆ ಮರಿವಲ್ಲ. ಹ್ಞೂ.
ದುಡಿಯಕಿದ್ದೀವಿ ನಾವು.
ದುಡಿಯೋಕೆ ಇದ್ರೇನು? ಓ, ಯಾರು ಓನರ್ ಇದು?
ಅಲ್ಲಿ ಕುಂತ.
ಅಲ್ಲಿ ಕುಂತದ. ಎಷ್ಟು ಕೊಡ್ತಾರೆ ನಿಮಗೆ?
ಒಂದು 10,000 ಕೊಡ್ತಾರೆ.
ತಿಂಗಳ 10,000? ಆದರೆ ಹಗಲ ರಾತ್ರಿ ತಿರ್ಗಾ ತಿರ್ಗಾದ ಅದರಿಂದ.
ರಾತ್ರಿ ಮಕ್ಕತ್ತಪ್ಪ, ರಾತ್ರಿ ತಿರ್ಗ.
ಅಲ್ಲ, ಮತ್ತೆ ಎಚ್ಚರಿಕೆ ಇರ್ಬೇಕಲ್ಲ ಸ್ವಲ್ಪ.
ಹ್ಞೂ.
ಈ ಮಳೆಗಾಲ ಎಲ್ಲ ಚಲೋ ಇದ್ರಿ, ಮಳೆಗಾಲದಾಗ ತ್ರಾಸ ಆತ್ತ.
ಎಲ್ಲ ತ್ರಾಸಪ್ಪ, ಮತ್ತು ಯಾವುದೋ ಒಂದು ಮತ್ತು ಸಾಲ ಮಾಡಿದೆ.
ಹೌದೌದು.
ಕಂಟಿನ್ಯೂ ಕೆಲಸ ಸಿಗ್ತೈತೆ.
ಹೌದೌದು. ವರ್ಷಕ್ಕೆ ಲೆಕ್ಕ ಏನು ತಿಂಗಳ ಲೆಕ್ಕ ಇದು?
ತಿಂಗಳ ಲೆಕ್ಕ ಹಂಗೆ ಇರೋದು ಇರೋದು.
ಏನು ಮರಿ ಪರಿ ಬಿಡ್ತಾರ?
ಯಾವ ಇಲ್ಲಪ್ಪ.
ಬರೀ ಕೂಲಿ ಅಂದೆ. ತಿಂಗ್ಳಿಗೆ 10,000 ಕಮ್ಮಿ ಆಗ್ತದೆ. ರಾತ್ರಿ ಇದು ಹಗಲೆಲ್ಲ ಕಾಯ್ಬೇಕಲ್ಲಪ್ಪ ಇದು.
ಮತ್ತೆ ಕಂಟಿನ್ಯೂ ಕೆಲಸ ಇರ್ತೈತೆ ಊರಾಗ, ಆದ್ರೆ ಒಬ್ರು ಕರಿತಾರೆ, ಒಬ್ರು ಕರೆಯಲ್ಲ.
ಹೌದೌದು.
ಊಟ ನೀರು ಅವ್ರದ್ದು.
ಎಲ್ಲ ಕರೆ. ಮತ್ತೆ ಏನು ಮಾಡ್ತೀವಿ, ಈ ಬಿಸಿಲು ಮಳೆ ಚಳಿ ಎಲ್ಲ ಕಾಯ್ಬೇಕಲ್ಲ. ದನಗಳು ಆದ್ರೆ ನಡೀತದೆ, ಇವಕ್ಕೆ ಒಟ್ಟು ತ್ರಾಸು ಇವು. ಸ್ವಲ್ಪ ಹೊತ್ತು ಮೇವಿದ್ರೆ ಕಾಣಲ್ಲ, ಇದಕ್ಕೆ ತಿರುಗಾಡ್ಸಿ ತಿರುಗಾಡ್ಸದೆ. ನೀವು ಮರಿ ಮಾಡಿದ್ರೆ ಚಲೋ ಹಂಗಿಲ್ಲ.
ಸಾಲ ಮಾಡ್ಕೊಂಡಿದ್ದೀವಿ.
ಸಾಲ ಅದಕ್ಕೆ ಇದು ದುಡಿಯಕತ್ತೀನಿ ಅಂದರೆ ಎಷ್ಟು?
ಹೌದು, ಹಿಂಡಿ ಮರಿಗೆ ಸ್ವಲ್ಪ ನಾವು ಒಂದು 10 5 ತೆಗೆದು ಅವು ಸತ್ತೋತಾವ ತುಣ್ಕು.
ಹಾಂ, ಜಗ್ಗಿದ್ರೆ ಹಂಗೆ ಮತ್ತೆ ಒಂದಕ್ಕೊಂದು ಒಂದಕ್ಕೊಂದು ಆತಾವ, ಹಂಗೆ ಹೆಂಗೆ ಆತಾವ ಹಿಂಡಿ ಅಂದ್ರೆ.
ನಾವೊಂದು 5 10 ತಗೋತೀವ.
ಹಾಂ ಹಾಂ.
ಅವು ನಮ್ಮಂತವಕ್ಕ ಬರ್ತಾವ.
ಅದೇ ಅದೇ.
ಒಂದು ಎರಡು ಅವಕ್ಕೆ.
ಹ್ಞೂ.
ಒಂದು ಎರಡು ಹೋದ್ರೆ ಅಲ್ಲೇ ಹೋಯ್ತು ನಮ್ಮ ಕೂಲಿ.
ಅಷ್ಟೇ ಅಷ್ಟೇ. ಅಲ್ಲೇ ಅದು ಸುಮ್ಮನೆ ದುಡಿದ್ರೆ ಒಂದು ಬೇಕಿದ್ದು ಬೇಡ ಅನ್ಸ್ತದೆ. ಕಾಯ್ಬೇಕಾದ್ರೆ ನಂಗೆ ಕಾದ್ರೆ ಉಳಿಸ್ಕೊಂಡ್ರೆ ಉಳಿತಾವ.
ಈಗ ಅವ್ರು ಒಂದು ಸತ್ತು ಹೋದ್ರೆ ಒಂದು ಹುಟ್ಟತೈತೆ.
ಅದೇ ಅದೇ. ಎಷ್ಟೇ ಅದಾವ ಕುರಿ ಎಲ್ಲ?
ಈಗ ಒಂದು 300 ಕಾತಾವ.
300 ಇದಾವ?
ಹ್ಞೂ. 300 ಮೇಲೆ ಇದೆ ಅಂತ.
ಸಣ್ಣ ದೊಡ್ಡ ಎಲ್ಲ ಕಲಸಿ.
ಹಾಂ.
ಹೆಂಗೆ ಸಣ್ಣ ಅಂದ್ರೆ ಯಾವ ರೇಟ್ನ ಸ್ಟಾರ್ಟಿಂಗ್?
6 ಮೇಲೆ ಇದಾವೆ.
6,000 ಮ್ಯಾಗ ಇರ್ತಾವಲ್ಲ. ಅಂದ್ರೆ ಪೂರಾ ದೊಡ್ಡ ಅಂದರೆ ದೊಡ್ಡ 2 ವರ್ಷದ ಹಂಗೆ ಇದಾವ ಏನು?
ಅವು ಕುರಿಗಳು ಅವು.
ಅದೇ ಅದೇ.
ಅವು 15, 20.
15,000 20,000 ಬಿಡಿದಾವೆ. ಮಿನಿಮಮ್ 10,000 ಅಂದ್ರೆ ಎಲ್ಲ ಸಿಡ್ಕೊಂಡ್ರೆ 10-15 ಸಾವಿರ ಐತೆ ಐತೆ.
10,000. ಐತೆಪ್ಪ, ಇಲ್ಲಿ ಅದು ಕುರಿ.
ಹಾಂ, ಮತ್ತೆ
ಅವ್ರು ಯಾಕೆ ಕಳ್ತಾರ?
300 300 ಅಂದರೆ 10-15 ಸಾವಿರ ಅಂದರೆ ಏನು ಸ್ವಲ್ಪ ಆಗ್ತಾನೆ. ಅವರೇ ಬೆಸ್ಟ್ ಅಂದರೆ ಕಷ್ಟ ಬೀಳ್ಬೇಕಷ್ಟೇ.
ಆಡಾಡ್ತಾರಪ್ಪ ಸುಮ್ಮನೆ.
ಹಾಂ ಹಾಂ.
ಏನು ಮಾಡ್ತೀವಿ ನೀವು? ಅದೇ ಕೂಲಿ ದುಡಿಯೋರಿಗೆ ತ್ರಾಸು.
ಹ್ಞೂ.
ಹಗಲೆಲ್ಲ ನಿಂದ್ರು ಕಾಯ್ಬೇಕು. ಈಗ ಕೊಲ್ಲೈತೆ, ಬೆಳೆ ಪಳೆ ಇದ್ರೆ ತ್ರಾಸ ಆತು ನಿಮ್ಗೆ ಇನ್ನು.
ಗುಡ್ಕೋತಾವಪ್ಪ ಅವ.
ಹಾಂ.
ಬೆಳ್ಯಾಗ ಕೆಸರು ಇಲ್ಲಿ ಎಲ್ಲಿ ಮೇಯ್ಸ್ತದೆ?
ಅದೇ ಅದೇ.
ಗುಡ್ಡ.
ಊಟ ಪಾಟ ಮುಂಜಾನೆ ಮಾಡಿದಾರೆ?
ಹ್ಞೂ.
ಆಮೇಲೆ ಸಾಯಂಕಾಲ ಹೋಗಿ.
ಹ್ಞೂ.
ನೀರು ಪಾರು ತಂದಿಲ್ಲ, ಏನಿಲ್ಲ, ಹೆಂಗಪ್ಪ?
ಹಾಂ.
ನೀರು ಕುಡಿಯೋಕೆ ನೀರು ಅಂತ ತಂದ್ರಿಲ್ಲ?
ಅವ ಕಾಲೇದಾಗ ಕರಿತಾವ.
ಥೋನೆ ಕುಡಿಯೋಕೆ ಖಾಲಿ ನೀರು, ನಿಂತ ನೀರು ಕುಡಿಬೇಕು.
ಅವ ಸಣ್ಣ ಕರಿಕೈತವಪ್ಪ ಅವ ಕುಡಿಯೋದು.
ಏನು ಮಾಡ್ದಪ್ಪ, ಅವು ಇವು ನೀರು ಕುಡಿದ್ರೆ ಜಡ್ಡುಗಳು. ಬಾಟ್ಲಿ ಮಾಡ್ಕೊಂಬಕೊಂದು.
ಓಡಿಸಿಂತಿ ಬಾರಪ್ಪ, ಜೀವನ ಇದು ಇರತನ.
ಅಷ್ಟೇ ಅಷ್ಟೇ ನೋಡು, ಇರೋದಷ್ಟೇ ಇವು.
ಹ್ಞೂ.
ಜೀವನ ಪೂರ ಇದೇ ಇರುತ್ತೆ, ಕಠಿಣ ಆಗಿರುತ್ತೆ ಅಂತಾರೆ, ಇದೇ ನೋಡು.
ಹ್ಞೂ. ಈಗ ತೆಗೆದು ಬಿಟ್ರೆ ಅಲ್ಲಿ ಊರಾಗ ತುಡುಗ ಎದ್ದೇಳ್ತೀವಿ.
ಹುಡ್ರು
ಇದಾವ.
ದೊಡ್ಡವರ ಏನು?
ನೋಡೋದು ಅಷ್ಟ್ರಾಗ ಇದೆ.
ಮದುವೆ ಆದಾರಿಲ್ಲ?
ಎಲ್ಲ.
ಅವ್ರೇನು ಮಾಡ್ತಾರೆ?
ಸಾಲಿ ಓದ್ತಾವ.
ಶಾಲೆ ಓದ್ತಾರೇನು? ಎಷ್ಟನೇ ಕ್ಲಾಸ್?
ಒಬ್ಬಾಕಿ 12 ಓದ್ತಾಳ.
ಹಾಂ ಹಾಂ ಹಾಂ.
ಒಬ್ಬ 7, 8 ಓದ್ತಾನ ಸಣ್ಣ ಹುಡುಗ.
ಹ್ಞೂ ಹ್ಞೂ. ಇಬ್ಬರೇನು?
ಹ್ಞೂ.
ಅವ್ರ ಸಲುವಾಗಿ ಕಷ್ಟ ಬೀಳ್ಬೇಕು, ಅವರು ಮುಂದೆ ನೋಡ್ಬೇಕಪ್ಪ. ಏನು ಮಾಡ್ತಾರೆ? ಬಿಸಿಲು ನೆರಳಾರ್ದ ದುಡಿತೀರಿ ನೀವು, ಮುಂದಕ್ಕೆ ಅವ್ರು ಹೆಂಗೆ ಮಾಡ್ತಾರೆ?
ಊರಿಗೆ ಹೋದ್ರೆ ಅಲ್ಲಿ ಇದು ಒಬ್ರು ದಗದ ಕೂತು ಅದು ಕ್ವಾಟ್ರ್ ಕುಡಿಯೋದು ಮತ್ತು ನಾ ಮಕ್ಕಳು.
ಹ್ಞೂ.
ಇಲ್ಲಿ ಆದ್ರೆ ಯಾಕೆ ಕ್ವಾಟ್ರಲ್ಲಿ ಪಾಟ್ರಲ್ಲಿ ಉಳಿದು ಬಿದ್ದೀವಿ ನೋಡಿ.
ಅದೇ ಊರಾಗಿದ್ದರೆ ಅದು ಸೀದಾ ಅಲ್ಲಿಗೆ ಹೋಗ್ತಂದು ಗಾಡಿ ಕ್ವಾಟ್ರಿಗೆ.
ಅಲ್ಲಿ ಹೋತದ ಗಾಡಿ. ಕ್ವಾಟ್ರ್. ಸುಳ್ಳು ಹೇಳ್ಬಾರ್ದು ಏನಪ್ಪ.
ಅಲ್ಲ, ಹೌದು ಹೌದು, ಹೇಳು ನಿನ್ನ ಕರೆ ಮಾತು.
ನಾನೇನ ಮುಚ್ಚಿಡಕ್ಕೆ ನಾನು ಬಾಳೆ ಅಂತ.
ಹೌದು.
ನೀನು ಏಟ 300 ಕೊಡು, 400 ಕೊಡು, ಸೀದಾ ಅಲ್ಲಿ ಬಿಡಿ.
ಹಾಂ, ಮತ್ತೆ ಇನ್ನೇನಪ್ಪ.
ದುಡಿಯೋದು ನಂಗೆ ದುಡಿತೀವಿ.
ಆಯ್ತು ಆಯ್ತು.
ಅದೊಂದು ಚಟ ಐತಿ.
ಹ್ಞೂ.
ಅದು ಕುಡಿದ್ರೆ ಎರಡು ಕೂಡ್ ಬಂದಂಗೆ ಆಗ್ತಾವ ನಮಗೆ. ಏನಪ್ಪ.
ಇಲ್ಲಿದ್ರೆ ಉಳ್ಳಕ್ಕೆ ಬೀಳ್ತೀರ ಅಂದೆ.
ಏ ಪಾಡು ಬಡ್ದು ನಾ.
ಹಂಗೆ ನೋಡಪ್ಪ, ಇಲ್ಲಿ ಬಂದಾಗ ಗೊತ್ತಾಗ್ತದೆ ಏನು ಮಾಡಬಾರ್ದು. ಅಲ್ಲಿಗೆ ಹೋದ್ಮ್ಯಾಗ ಸೀದಾ ಅಲ್ಲಿಗೆ ಹೋದ ಗಾಡಿ.
ಅಲ್ಲಿಗೆ ದೊಡ್ಡ ಪೇಟ ತಿಂದ್ರೆ ಅಲ್ಲಿಗೆ.
ಅದೇ ಅದೇ. ಆಯ್ತು, ಮರಿಗಳು ಮೇಯಕತ್ತಾವ ಸ್ವಲ್ಪ ಹೊತ್ತು ನೆಳಗೇನ ಕುಂದ್ರಪ್ಪ, ಎದಕ್ಕೆ ಬಿಸಿಲಿಗೆ ಯಾಕೆ ಒತ್ತಡಿ ಕುಂದ್ರ ನೆರಳಿಗೆ ಹೋಗಿ. ಈ ಬಿಸಿಲಾಗ ಒಂದು ಬಿಟ್ಟು ಒಂದು ಆತಾವ. ಅದ್ರಾಗ ಮುಂಜಾನೆ ನೀರು ಕುಡಿದವ್ರು ಇಲ್ಲಿ ಖಾಲಿ ನೀರೇ ಇದಾವೆ ಸರಿ, ಇಲ್ದ್ರಿಗೆ ಏನು ಮಾಡ್ತೀರಿ?
ತರ್ತಾರಪ್ಪ ಸೆಕೆಂಡ್ ಮೋಟ್ರ್ ಐತಿ.
ತರ್ತಾರೆ ಅವರು. 300 ಕುರಿ ಇದಾವೆ ಅಂದರೆ ಏನು?
ಟಾಕ್ರಿ ಕೂಡ ಐತೆ ಬಾಡ್ರಿದ.
ಹಾಂ.
ಅಲ್ಲಿ ಐತೆ ಬೇರೆ ಟಾಕ್ರಿ ಕೂಡ.
ಯಾರು ನಿಮ್ಮೂರು ಏನು ಬೇರೆ ಅವರು?
ಬೇರೆ ಮಂದಿ ಅವರು.
ಹ್ಞೂ ಹ್ಞೂ. ಈ ಕಡೆ ಬರ್ತದೆ ಊರು ನಿಮ್ಮದು?
ಇಲ್ಲಪ್ಪ ಹುಡುಗನೂರು.
ತಾಲೂಕು?
ಮಸಿಗೆ ಮಾಡಿರಿ.
ಮಸ್ಕಿ ತಾಲೂಕು ಬರ್ತಲ್ಲ, ಅಲ್ಲಿದ್ದು ಇಲ್ಲಿಗೆ ಬಂದ್ರಿ, ಮತ್ತೆ ಏನು ಮಾಡ್ತೀವಿ ದುಡಿಯೋಕೆ?
ಅದು ಹೊಳೆ ತಟಾಸಕ್ಕಂತ ಬಂದಿದ್ವಿ. ಅದು ಹೊಳ್ಯಾಗ ದಾರಿ ನೋಡಕ್ಕೆ ಹೋಗಿ, ಅದು ಕುಂಬೂರು ಹುಡುಗ ದಾರಿ ನೋಡಕ್ಕಂತ ಹೋಗಿ ಅದ್ರ ಬಿದ್ದು ಸತ್ತೋಗ್ಬಿಡ್ತದ.
ಇಲ್ಲ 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 ಇಲ್ಲ.
ಕುಂಬೂರ್ದು.
ಹೌದೌದು.
ಅದು ಸತ್ತೋಗಿ ಅದನ್ನ ಹುಡುಕಿದ್ರೆ ನಿನ್ನೆ ಮಣ್ಣು ಮಾಡಿದ್ರು.
ಥೋ.
ಇವು ಕುರಿ ಮತ್ತೆ ತಟಾಸ್ಬೇಕಂದ್ವಿ.
ಏನು ಮಾಡ್ಜೆ ನೋಡು, ಅದನ್ನ ಹುಡ್ಕಕ್ಕೆ ಹೋಗಿ ಒಂದು.
ಸೋತಿ ಮತ್ತೆ ಇವ್ರನ್ನ ದಂಡಿ ಹರ್ದು ಇಲ್ಲಿ ಇಲ್ಲಿ ಮತ್ತೆ ಹಾಕ್ಬೇಕ್ರಿ ನೋಡ್ರಿ ಮನೆ ಕಟ್ಟಾಕಮ್ಮ ಒಂದ ಎರಡು.
ಹೌದೌದು.
ಇಲ್ಲಿ ಹಾಕಿ ಕುತ್ಕೊಂಡ್ರೆ ಮತ್ತೆ ದಿವಸ ಐತೆ ಅವನು.
ಹೌದು.
ಅವ್ನು ಕವಳ ತೋತಿ. ಈಗ ಇವನ ಕುರಿ ಅಂದ ಮತ್ತೆ ಅವ್ನು ಮರಿ ಪರಿ ಓದ್ ಪರ್ತಿ ಪರ್ತಿ ಕೊಟ್ಟಾನ.
ಕೊಟ್ಟನ್ನ?
ಹಾಂ.
ಏನು ಮಾಡ್ತೀವಿ, ಕರ್ಕೊಂಬಂದಿರ್ತಾರೆ.
ಹಾಂ.
ನೀರು ಇಲ್ಲ. ಅವ್ರನ್ನ ಏನು ಮಾಡ್ಬೇಕಂತ ಏನು ಬೇಕಂತ ಮಾಡಿರಲ್ಲಪ್ಪ.
ಮಾಡಿಲ್ಲ ಅದು, ಅವ್ರು ಬಂದ ರೀಸ ಬಡ್ಕಂತ. ಅದು ನೋಡಪ್ಪ, ಈ ಇಷ್ಟೇ ಕಾಣ್ತೈತೆ ನೀರು. ಅದು ನೀರೇ ಇಳಿದ್ರೆ ಇನ್ನೂ ದೂರ ಮಡ್ಯಾಟ ದೂರ ಐತೆ.
ನೋಡು.
ಅದ್ರಾಗ ಹೋದ್ರೆ ಮತ್ತೆ ನೀವು ಹಿಂಗೆ ಮುನಿದ್ರೆ ಕಾಲು ಕೋರ್ವ.
<laughs> ಯಾ, ಇದೇ ಒಳಗ?
ಇದ ಒಳೆ ಮರ.
ಯಾವ ನಿನ್ನೆ?
ಮೊನ್ನೆ ಸತ್ತಿ ಅದ.
ತೋ ತೋ ತೋ.
ಅದು ನಿನ್ನೆ ಸಿಕ್ಕೈತೆ.
ಆ ಬಾ.
ನಿನ್ನೆ ಮಣ್ಣು ಮಾಡಿರ.
ಮತ್ತೆ ಒಂದು ದಿವಸ ಎಲ್ಲ ಇರ್ತದೆ, ಮತ್ತೆ ನಿನ್ನೆ ಮಾಡ್ಬೇಕು ಅವ್ರು, ಇಲ್ದ್ರೆ ಇನ್ನೊಂದು ತ್ರಾಸು.
ನಿನ್ನೆ ಮಾಡಿಬಿಟ್ರೆ ಇವತ್ತು ದಿವಸ ಮಾಡ್ತಾರೆ ದಿವಸ.
ಏನು ಮಾಡ್ತಪ್ಪ ನೋಡು ಮತ್ತೆ ಹಿಂಗೆ.
ಹಿಡ್ಕೊಂಡು ಹೋದ್ರ ಒಂದು ಕುರಿ ಮರಿ.
ಆಯ್ತು.
ಬಂದಿದ್ದು ನೋಡ್ಬಾರ್ದು.
ಏನು ಮಾಡೋಕ್ಕಿಲ್ಲ ಅದೇನು.
ನಾವು ಒಳ ಕಡೆ ಆಯ್ತು ಇದ್ವ.
ಹೌದು ಹೇಳು.
ಬೀಗ್ರದ್ರಿ ಬಾಡ್ರಿ. ಅದನ್ನ ಮಾಡಕ್ಕೆ ಹೋಗಿ ಅದು ಇದಕ್ಕೆ ಹಾಕಂತ ಹೇಳ್ಯಾರ ಅವ್ರ.
ಹೌದು.
ಅಯ್ಯಪ್ಪ, ಅದಕ್ಕೆ ಏನಂತಾರಲ್ಲ, ಅರ್ಗಲ್ಲ ಅರ್ಗಲ್ಲ.
ಹ್ಞೂ ಹ್ಞೂ.
ಅವ್ ಹಾಕ್ಬಿಡ್ರು ಓತವ ಕಡೆ ಅಂತ ಹೇಳ, ಇದು ದಾರಿ ಈಸ ಕುಡ್ದ್ಬಿಟ್ಟವ. ಕುಡ್ದಾಗ ಮತ್ತೆ ನಾವು ಎರಡು ಕೊಡ್ ಬರ್ತಾವ ನಮ್ಮ ಏನಾಗ ನಡೆ ಓಡೇಂಬ್ರ ಅಂತ.
ಅದೇ ಅದೇ.
ಆ ಕೈ ಕೆಲವು ಎಲ್ಲ ನರ ಸತ್ತಾಗ ದುಬ್ಬ ಬಿದ್ದು ಸತ್ತೋಗೈತೆ. ಈ ಕುಡ್ದ ಮನುಷ್ಯ ಎಲ್ಲಿ ನೀಸ ಬಿಡ್ತೀನಪ್ಪ.
ಅಷ್ಟೇ ಅಷ್ಟೆ ನೋಡಿ, ಸುಮ್ಮನೆ ಅದು ಏನಂತಾರೆ ಬರಲ್ಲ ಇಲ್ಲ, ಜೀವ ಹೋದಂಗೆ ಏನು ಮಾಡ್ತಿ?
ಸಣ್ಣನಪ್ಪ.
ಸಣ್ಣ ಹುಡುಗ.
ಒಂದು ಎರಡು ಹೊಡೆದಾನ ಅಷ್ಟೇ ಅವ.
ನೋಡು, ಕುಡ್ದಾಗ ನೋಡಿ ಇಷ್ಟೇ ಅಪ್ಪ. ಯಾರಿಗೆ ಹೆಂಡ್ರ ಮಕ್ಕಳು ಹುಡ್ರು ತಂದೆ ತಾಯಿ ಆಳು ಅವ್ರು ಮಾಡೋದಕ್ಕೆ. ಮತ್ತೆ ಇಲ್ಲಿ ಊಟ ಪಾಟ ಏನಿಲ್ಲ ಅಂತಿದ್ದಿ, ಮತ್ತೆ ಒಮ್ಮೆಲೆ ಮನೆಗೆ ಹೋಗಿ ಉಣ್ಬೇಕೇನು ನೀನು? ಅಲ್ಲಿಗೆ ಹೋಗಿ, ಅಟ್ಟೆಗೆ ಹೋಗಿ.
ಬಾರಿ ಹುಡುಗಪ್ಪ. ಮಕ್ಕಳು ಅಷ್ಟೇ.
ಹಾಂ, ಮನುಷ್ಯಗೆ ಇದಾತಪ್ಪ, ಜೊತೆಗೆ ಇರತ್ತ ಹುಡುಗ ಹಿಂಗಾದ ಮತ್ತೆ ಏನಾಗ್ತೆ?
ಅದು ಆ ಕಡೆಲಿಂದ ಬರ್ತದ ಕುರಿಗಳದಲ್ಲ, ಅದು ಕುಂಬ ಹುಡುಗ್ದು ಅವ್ರಿಗೆ ಏನು ಆಗ್ಬೇಕದ.
ಹಾಂ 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 ಹಾಂ.
ಅದು ಮಾವನ ಮಗ ಏನು ಆಗ್ಬೇಕಂತ.
ಓಹೋ.
ಅದು ಒಳ ಕಡೆ ಹೋಗ್ಯಾವ, ಹಂಗೆ ನೋಡಕಂತ ಹೋಗಿ ನೀರಿನ ಕೂಡ ಆಟ ಏನಪ್ಪ ದೊಡ್ಡ ಆಕೈತಿ.
ಅಯ್ಯೋ.
ಒಂದು ಬೆಂಕಿ ಒಂದು ನೀರು ನಂಬಾರ್ದು. ದೂರ ಇರ್ಬೇಕು ನಾವು.